ನಮಸ್ಕಾರ, Chitte Hejjeಗೆ ಸ್ವಾಗತ. ನಂದಗೋಕುಲ ಧಾರಾವಾಹಿಯಲ್ಲಿ ನಟಿಸಲಿರುವ ನಟ ನಟಿಯರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನು ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವಾದ ನಂದನ್ ಕುಮಾರ್ ಅವರ ಪಾತ್ರದಲ್ಲಿ ಅರವಿಂದ್, ನಂದನ್ ರವರ ಪತ್ನಿ ಗಿರಿಜಾರವರ ಪಾತ್ರದಲ್ಲಿ ಅಮೃತ ನಾಯ್ಡುರವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ದಂಪತಿಗೆ ಐದು ಮಕ್ಕಳು. ಹಿರಿಯ ಮಗಳು ಧನ್ಯಾರವರ ಪಾತ್ರದಲ್ಲಿ ರಕ್ಷಿತಾ ರವೀಂದರ್, ಹಿರಿಯ ಮಗ ಮಾಧವ್ ರವರ ಪಾತ್ರದಲ್ಲಿ ವಿಜಯ್ ಚಂದ್ರ, ಕೇಶವ್ ರವರ ಪಾತ್ರದಲ್ಲಿ ಯಶವಂತ್, ವಲ್ಲಭರವರ ಪಾತ್ರದಲ್ಲಿ ಅಭಿದಾಸ್ ಹಾಗೂ ರಕ್ಷಾರವರ ಪಾತ್ರದಲ್ಲಿ ಕೃಷ್ಣಪ್ರಿಯರವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಸೂರ್ಯಕಾಂತ್ ರವರ ಪಾತ್ರದಲ್ಲಿ ರವಿಚೇತನ್ ರವರು ಕಾಣಿಸಿಕೊಂಡಿದ್ದಾರೆ. ಮೇಘ, ಊರ್ಜಿತಾ, ನವ್ಯ ಗೌಡ, ಚಂದ್ರಕಿಶೋರ್, ಅರ್ಚನಾ ಸತ್ಯನಾರಾಯಣ್, ರಾಘು ಮಂಡ್ಯ, ಶೈಲಜಾ ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಜಿಜಿರವರು ಈ ಧಾರಾವಾಹಿಯಲ್ಲಿ ನಟಿಸಲಿದ್ದಾರೆ. ಈ ಧಾರಾವಾಹಿಯ ನಿರ್ದೇಶನವನ್ನ ಶ್ರವಂತ್ ಹಾಗೂ ನಿರ್ಮಾಣವನ್ನ ಸಿಂಧು ಕಲ್ಯಾಣ್ ರವರು ಮಾಡಲಿದ್ದಾರೆ. ಈ ಧಾರಾವಾಹಿಯಲ್ಲಿ ನಿಮ್ಮ ನೆಚ್ಚಿನ ಕಲಾವಿದೆ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.